NAYANA BHARGAVA NEWS ಮುಖ್ಯಾಂಶಗಳು. ಗ್ರಾಹಕರ ಸಹಕಾರದಿಂದ ಬ್ಯಾಂಕ್ ಪ್ರಗತಿಯತ್ತ, ಸತೀಶ್ ಕುಮಾರ್ ಓಸ್ವಾಲ್. ವರ್ಷದಲ್ಲಿ ದಿ ಕರ್ನಾಟಕ ಕೋಆಪರೇಟಿವ್ ಬ್ಯಾಂಕ್ 96.87 ಲಕ್ಷ ನಿವ್ವಳ ಲಾಭ. ವಾರ್ತೆಗಳ ವಿವರ. 2023-24ನೇ ಹಣಕಾಸು ವರ್ಷದಲ್ಲಿ ದಿ ಕರ್ನಾಟಕ ಕೋಆಪರೇಟಿವ್ ಬ್ಯಾಂಕ್ 96.87 ಲಕ್ಷ ನಿವ್ವಳ ಲಾಭವನ್ನು ಗಳಿಸಿ ಗ್ರಾಹಕರ ಸಹಕಾರದೊಂದಿಗೆ ಪ್ರಗತಿಯತ್ತ ಸಾಗುತ್ತಿದೆ ಎಂದು ಬ್ಯಾಂಕ್ನ ಅಧ್ಯಕ್ಷ ಸತೀಶ್ ಕುಮಾರ್ ಓಸ್ವಾಲ್ ಹೇಳಿದರು. ಪಟ್ಟಣದ ಎಪಿಎಂಸಿಯಲ್ಲಿರುವ ಬ್ಯಾಂಕ್ನ ಸಭಾಭವನದಲ್ಲಿ ಶನಿವಾರ ನಡೆದ 65ನೇ ವಾರ್ಷಿಕ ಮಹಾಸಭೆಯ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ ಅವರು, ಹಣಕಾಸು ವರ್ಷದಲ್ಲಿ 1728.20 ಲಕ್ಷ ಆದಾಯವನ್ನ ಗಳಿಸಿತ್ತು. ಠೇವಣಿ ಮೇಲಿನ ಬಡ್ಡಿ ಸೇರಿ ಎಲ್ಲ ಖರ್ಚು 1332.55 ಲಕ್ಷ ತೆಗೆದ ನಂತರ 395.65 ಲಕ್ಷ ಲಾಭವಾಗಿತ್ತು. ಇದರಲ್ಲಿ 157.98 ಲಕ್ಷ ಕರಡು ಸಾಲ ನಿಧಿಗೆ, 140.80 ಲಕ್ಷ ಆದಾಯ ತೆರಿಗೆಗೆ ಪಾವತಿಸಿದ ನಂತರ ಈ ನಿವ್ವಳ ಲಾಭ ದೊರಕಿದೆ ಎಂದರು. ಎನ್ಪಿಎ ಪ್ರಮಾಣ ಶೇಕಡ 5.17ರಷ್ಟಾಗಿ ನಿವ್ವಳ ಶೇಕಡ 0, ಸಿಆರ್ಆರ್ ಪ್ರಮಾಣ ಶೇಕಡ 20.79ರಷ್ಟಿರುವುದು ಭದ್ರತೆಗೆ ಸಾಕ್ಷಿಯಾಗಿದೆ ಎಂದರು. ನಾನು ಅಧ್ಯಕ್ಷನಾದ ನಂತರ ಎಲ್ಲ ನಿರ್ದೇಶಕರ ಸಹಕಾರದೊಂದಿಗೆ ಗ್ರಾಹಕ ಸ್ನೇಹಿ ಬ್ಯಾಂಕ್ ಆಗಿ ಪರಿವರ್ತಿಸುವಲ್ಲಿ ಶ್ರಮಿಸಿದ್ದೇನೆ. ಗ್ರಾಹಕರ ಸಾಲಗಾರರ ಮೇಲಿನ ಹೆಚ್ಚಿನ ಹೊರೆ ಹಾಕದೆ ರಿಸರ್ವ್ ಬ್ಯಾಂಕ್ನ ನಿಯಮಗಳನ್ನು ಕಡ್ಡಾಯವಾಗಿ ಪಾಲಿಸುತ್ತಾ ಎಲ್ಲರಲ್ಲೂ ಇದು ನಮ್ಮ ಬ್ಯಾಂಕು ಎನ್ನುವ ಅಭಿಮಾನ ಮೂಡಿಸುವ ರೀತಿಯಲ್ಲಿ ಕೆಲಸವನ್ನ ಮಾಡಿದ್ದೇವೆ. ಸದಸ್ಯರಲ್ಲಿ ಕೆಲವರು ಈಗ ಕೊಡಲಾಗುತ್ತಿರುವ ಶೇಕಡ 10ರಷ್ಟು ಡಿವಿಡೆಂಡ್ ಹೆಚ್ಚಿಸುವಂತೆ ಬೇಡಿಕೆಯನ್ನ ಇಟ್ಟಿದ್ದಾರೆ. ಡಿವಿಡೆಂಡ್ ಹೆಚ್ಚಿಗೆ ಕೊಡಬೇಕಾದರೆ ಗ್ರಾಹಕರ ಸಾಲಗಾರರ ಮೇಲಿನ ಹೆಚ್ಚಿನ ಹೊರೆ ಹಾಕಬೇಕಾಗುತ್ತದೆ. ಈಗಾಗಲೇ ಸದಸ್ಯರಿಗೆ ಜೀವ ವಿಮೆ ಸೌಲಭ್ಯ ಕಲ್ಪಿಸಲು ಕ್ರಮವನ್ನ ಕೈಗೊಳ್ಳಲಾಗಿದೆ. ಸದಸ್ಯರ ಬೇಡಿಕೆಯಂತೆ ಲಾಕರ್ ಬಾಡಿಗೆ ಕಡಿಮೆಗೊಳಿಸಲು ಚರ್ಚಿಸಿ ಕ್ರಮ ಜರುಗಿಸಲಾಗುತ್ತದೆ ಎಂದರು.
ನಮ್ಮ ಹೆಮ್ಮೆಯ, ನಮ್ಮ ಊರಿನ ಬ್ಯಾಂಕ್ ಅಂದೇ ಪ್ರಸಿದ್ಧವಾದ ದಿ ಕರ್ನಾಟಕ ಕೋಆಪರೇಟಿವ್ ಬ್ಯಾಂಕ್ ಲಿಮಿಟೆಡ್ 1960ರಲ್ಲಿ ಪ್ರಾರಂಭವಾಗಿ 65 ವಸಂತಗಳನ್ನು ಮುಗಿಸಿ ಹೀಗೆ ನಿರಂತರವಾಗಿ ಲಾಭದಲ್ಲಿ ಮುನ್ನಡೆಯುತ್ತಿದೆ. ಇತ್ತೀಚೆಗೆ ಭಾರತೀಯ ರಿಸರ್ವ್ ಬ್ಯಾಂಕ್ ಪಟ್ಟಣ ಸಹಕಾರಿ ಬ್ಯಾಂಕ್ಗಳು ನೀಡುತ್ತಿರುವ ಕಠಿಣ ನಿರ್ದೇಶನಗಳು, ನಿಯಮಗಳು, ವಾಣಿಜ್ಯ ಬ್ಯಾಂಕು, ಸಹಕಾರಿ ಸಮುದಾಯ ಬ್ಯಾಂಕ್ಗಳು ನೀಡುತ್ತಿರುವ ಗುಣಮಟ್ಟದ ಸೇವೆಯೊಂದಿಗೆ ನಾವು ಪೈಪೋಟಿಯನ್ನು ಸಮರ್ಥವಾಗಿ ನೀಡುತ್ತಾ ನಮ್ಮ ಬ್ಯಾಂಕಿಗೆ 3 ಕೋಟಿ 95 ಲಕ್ಷ ಆದಾಯವನ್ನು ಗಳಿಸಿದ್ದು, ಅದರಲ್ಲಿ 1,58,00,000 ಕರಡು ಸಾಲ ನಿಧಿಗೆ, 1,40,00,000 ಆದಾಯ ತೆರಿಗೆ ಪಾವತಿಸಿ ಒಟ್ಟು ನಿವ್ವಳ ಲಾಭ 96,87,000 ರೂಪಾಯಿ ಲಾಭ ಗಳಿಸಿದೆ ಅಂತ ಹೇಳಲಿಕ್ಕೆ ಹೆಮ್ಮೆ ಪಡ್ತಾ ಇದ್ದೀವಿ. ಪ್ರಸ್ತುತ ಸಾಲಿನಲ್ಲಿ ನಮ್ಮ NPA 5.17 ಇದ್ದು, ನಿವ್ವಳ NPA 0 ಆಗಿದ್ದು, CRR 20.79 ಇದ್ದು, ಮುದ್ದತು ಮೀರಿದ ಸಾಲದ ಪ್ರಮಾಣ ಶೇಕಡ 3.48 ಇರುತ್ತದೆ. ಇದು ಬ್ಯಾಂಕಿನ ಸುಭದ್ರತೆಗೆ ಸಾಕ್ಷಿಯಾಗಿದೆ. ಸಾಲ ವಸೂಲಾತಿಯಲ್ಲಿ ಗಣನೀಯ ಕ್ರಮಗಳನ್ನು ತೆಗೆದುಕೊಂಡು NPAವನ್ನು ನಿಯಂತ್ರಣದಲ್ಲಿ ಇಟ್ಟಿದ್ದೇವೆ. ಅದರಂತೆ ಮುಂಬರುವ ದಿನಗಳಲ್ಲಿ ನಮ್ಮ ಗ್ರಾಹಕರಿಗೆ ತ್ವರಿತ ಗುಣಾತ್ಮಕ ಸೇವೆಗಳನ್ನು ನೀಡಲು ಡಿಜಿಟಲ್ ಪೇಮೆಂಟ್ ಸೇವೆಯನ್ನು ಪ್ರಾರಂಭಿಸಲು ಕ್ರಮ ತೆಗೆದುಕೊಂಡಿದ್ದೇವೆ. ಪ್ರಸ್ತುತ ಸಾಲಿನಲ್ಲಿ ನಮ್ಮೆಲ್ಲ ಸದಸ್ಯರಿಗೆ ಅಪಘಾತ ವಿಮೆ ಸೌಲಭ್ಯವನ್ನು ಪ್ರಾರಂಭಿಸಿರುತ್ತೇವೆ. ಈ ಯೋಜನೆಯಲ್ಲಿ ಬ್ಯಾಂಕಿನ 9268 ಸದಸ್ಯರಿಗೆ ವಿಮಾ ಸೌಲಭ್ಯ ಕಲ್ಪಿಸುತ್ತಿದ್ದು, ಅದಕ್ಕೆ ತಗುಲುವ ವಿಮಾ ಕಂತಿನ ಹಣವನ್ನು ಪ್ರತಿ ವರ್ಷ ಬ್ಯಾಂಕಿನಿಂದಲೇ ಭರಣ ಮಾಡುತ್ತಾ ಇದ್ದು, ಈ ವಿಮೆಯಲ್ಲಿ ಅಪಘಾತ ಆದ ವ್ಯಕ್ತಿಗೆ ಆ ಭಾಗಶಃ ಅಂಗ ಊನವಾದ ಕಾಲದಲ್ಲಿ ಕನಿಷ್ಠ 1 ಲಕ್ಷ ರೂಪಾಯಿ, ಮೃತಪಟ್ಟಲ್ಲಿ 2 ಲಕ್ಷ ರೂಪಾಯಿ ಪರಿಹಾರ ಮೊತ್ತ ವಿಮಾ ಕಂಪನಿಯಿಂದ ದೊರೆಯುತ್ತದೆ. ಡಿವಿಡೆಂಡ್ ಹೆಚ್ಚಿಗೆ ಮಾಡಬೇಕು ಅಥವಾ FD rate of interest ಹೆಚ್ಚು ಮಾಡಬೇಕು, ಸಾಲಗಾರರಿಗೆ ಸಾಲದ ಬಡ್ಡಿ ಕಮ್ಮಿ ಮಾಡಬೇಕು, ಇದನ್ನು ಮಾಡಿಕೊಡ್ತೀವಿ ಅಂತ ಹೇಳಿದ್ದೆವು. ಆ ಮಾತನಾಡಿದ ನುಡಿಯಂತೆ ನಾವು ಅಕ್ಟೋಬರ್ದಲ್ಲಿ FD 1% ಹೆಚ್ಚು ಮಾಡಿದೆವು, ಲೋನು 1-2% ಕಮ್ಮಿ ಮಾಡಿದೆವು. ನಮ್ಮದು ಇವತ್ತಿಗೆ ನಾವು ವರ್ಕಿಂಗ್ 2% ಡಿಫ್ರೆನ್ಸ್ ವರ್ಕಿಂಗ್ ಮಾಡಕತ್ತೀವಿ. ಅಂದ್ರ ಎಷ್ಟೋ ಬ್ಯಾಂಕ್ಗಳಲ್ಲಿ ನಮ್ಮದು ಇವತ್ತ ನಮ್ಗೆ HDFC bank ಮತ್ತೆ ICICI bank manager ನಮ್ಮ ಭೇಟಿಯಾಗಿ ಬಂದಿದ್ದಾರೆ. 9% ರೇಟ್ ಆಫ್ ಇಂಟ್ರೆಸ್ಟ್ ದಾಗ ನ್ಯಾಷನಲೈಸ್ ಬ್ಯಾಂಕ್ ನವ್ರು ಒಂದೇ ಗೋಲ್ಡ್ ರೇಟ್ ಕೊಡ್ತಾರ. ಅದೇ ರೇಟ್ ನಲ್ಲಿ ನ್ಯಾಷನಲೈಸ್ ಬ್ಯಾಂಕ್ ನಲ್ಲಿ ಲಿಮಿಟೆಡ್ ಲೋನ್ ಕೊಡ್ತಾರೆ, 4 ಲಕ್ಷ, 6 ಲಕ್ಷ. ನಮ್ಮಲ್ಲಿ ಯಾರೇ ಕಸ್ಟಮರ್ ಬಂದ್ರು ಹೈಯೆಸ್ಟ್ ಅಮೌಂಟ್ ಇನ್ ಲೋನ್ ಅನ್ನು ನಾವು ಕೊಡಾಕತ್ತೀವಿ. ಇದು ನಿಮ್ಮೆಲ್ಲ ವ್ಯಾಪಾರಸ್ಥರಿಗೆ ಅನುಕೂಲ ಆಗೈತೆ ಅಂತ ನನ್ನ ಆತ್ಮಕ್ಕೆ ಐತೆ. ಎರಡನೇ ವಿಷಯ, ನ್ಯಾಷನಲೈಸ್ ಬ್ಯಾಂಕ್ನಾಗ FD OD rate of interest 11, 12, 10 ಐತಿ. ನಮ್ಮ ಬ್ಯಾಂಕ್ನಾಗ 11% ರೇಟ್ ಆಫ್ ಇಂಟ್ರೆಸ್ಟ್ ನಾಗ OD rate of interest ಐತಿ. ಇಲ್ಲಿ ಎಲ್ಲ ನಿಮ್ಮ ವ್ಯಾಪಾರಸ್ಥರಿಗೆ ಅನುಕೂಲ ಆಗೈತೆ ಅಂತ ನನ್ನ ಆತ್ಮಕ್ಕೆ, ನಮ್ಮೆಲ್ಲ ಸದಸ್ಯರಿಗೆ ಅನಿಸೈತಿ. ನಾನು ಈ ಬ್ಯಾಂಕ್ಗಳು ಹೇಳ್ತೀನಿ, ಮುದ್ದೇಬಿಹಾಳ ತಾಲೂಕದಲ್ಲಿ, ಬಿಜಾಪುರ ಡಿಸ್ಟ್ರಿಕ್ಟ್ ಇರುವಂತಹ ಎಲ್ಲ ಸಹಕಾರಿ ಬ್ಯಾಂಕ್ಗಳಲ್ಲಿ OD rate of interest 12ರಿಂದ 14% ಐತಿ, ಗೋಲ್ಡ್ ಲೋನ್ 12% ಐತಿ. ಎಲ್ಲಾ ಸಾಲಗಳು ನಮಗ ಅವರಿಗೆ 3-4% ಡಿಫರೆನ್ಸ್ ಐತಿ. ಇಷ್ಟೆಲ್ಲ ವ್ಯವಸ್ಥೆ ಒಳಗೂ ಬ್ಯಾಂಕ್ ನಡೆಸಬೇಕಾದ್ರ ಇದು ವ್ಯವಸ್ಥೆ ಇರ್ತೈತಿ. ನಾವು ಪ್ರಾಫಿಟ್ ಹೆಚ್ಚಿಗೆ ಮಾಡ್ಬೇಕಾದ್ರೆ ನಾವು 2 ಕೋಟಿ ಪ್ರಾಫಿಟ್ ತೋರಿಸಿ ನಿಮ್ಗೆ 25% ಡಿವಿಡೆಂಡ್ ಕೊಡ್ಬೋದು. ಅದು ಒಂದೇ ಸಲ. ನಾವು ಪ್ರಾಫಿಟ್ ಹೆಚ್ಚು ಮಾಡ್ಬೇಕಾದ್ರೆ ನಿಮ್ಮ ಹತ್ರ ಬಡ್ಡಿ ಹೆಚ್ಚಿಗೆ ತಗೋಬೇಕು. ನಿಮ್ಮ ಹತ್ರ ಬಡ್ಡಿ ಹೆಚ್ಚು ತಗೊಂಡ್ರೆ ನಮ್ಮ ಪ್ರಾಫಿಟ್ ಹೆಚ್ಚಿಗೆ ಆಗ್ತೈತಿ. ಅವರು ಎಲ್ಲ ಹೇಳಿದಾಗ ನಾವು ಈ 12 25% ಡಿವಿಡೆಂಡ್ ಕೊಡ್ಬೋದು. ನೀವೆಲ್ಲರೂ ಅದಕ್ಕೆ ಸಹಮತ ಇದ್ರೆ ನಾವು ಮುಂದಿನ ವರ್ಷದಿಂದ ಒಂದ್ 2-2% FD ಇದು ಸಾಲದ ಬಡ್ಡಿಗಳನ್ನು ಹೆಚ್ಚು ಮಾಡಿಬಿಡ್ತೀವಿ. ಹೆಚ್ಚು ಬ್ಯಾಂಕಿಗೆ ಆದಾಯ ತಾನೇ ಹೆಚ್ಚು ಬರ್ತೈತಿ. ಹೆಚ್ಚು ಬಂದಾಗ ನೀವು ಹೇಳಿದಷ್ಟು ಡಿವಿಡೆಂಡ್ ಕೊಡಾಕ ನಾವು ಸಶಕ್ತರಾಗ್ತೀವಿ. ನಾವು ಡಿವಿಡೆಂಡ್ 2019ರಾಗ ಬ್ಯಾಂಕ್ ನಡೆದಿದ್ದು ನಮ್ ಯಾರ ಡೈರೆಕ್ಷನ್ ನಡೆಯಂಗಿಲ್ರಿ. ಇದು ನಿಮ್ಮೆಲ್ಲರ ಅನುಭವ ಇರ್ಬೇಕು. ರಿಸರ್ವ್ ಬ್ಯಾಂಕ್ ದವರು ಮೊದಲಿನಿಗಿಂತ ಬಹಳ ಸ್ಟ್ರಿಕ್ಟ್ ಆಗಿದ್ದಾರೆ. ಬರೇ ಒಂದು ಈ ಅಭಿಮಾನಕ್ಕೆ ಈ ಬ್ಯಾಂಕ್ ಬೆಳೆದೈತಿ. ನಿಮ್ಮೆಲ್ಲರ ಹಿತಾಸಕ್ತಿ, ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಮೆಲ್ಲರ ಪ್ರೀತಿಯಿಂದ ನಾವು ಬ್ಯಾಂಕ್ ಕಾಯೋರು. ನೀವು ಹಾಕಿಕೊಟ್ಟ, ಹಿರಿಯರು ಹಾಕಿಕೊಟ್ಟ ಮಾರ್ಗದರ್ಶನದಲ್ಲಿ ನಾವು ನಡೆಯಕತ್ತೀವಿ. ಇವತ್ತಿಗಾದ್ರೂ ನಾವು ಬ್ಯಾಂಕಿಗೆ ಈಗ ಏನಾದ್ರು ಮೇಟಿಯವ್ರು ಕೇಳಿದ್ರು ಬ್ರಾಂಚ್ ಯಾಕೆ ಮಾಡಿಲ್ಲ ಅಂತ. ನಂದೊಂದು ಕ್ವಶನ್, ಈ ಬ್ಯಾಂಕ್ನಾಗ FD ಇಟ್ಟವ್ರು ಈ ತಾಲೂಕದವರು, ಈ ತಾಲೂಕದ ಜನಕ್ಕೆ ಅನುಕೂಲ ಆಗಕ್ಕೆ ನಾವು ರೇಟ್ ಆಫ್ ಇಂಟ್ರೆಸ್ಟ್ ಕಮ್ಮಿ ಮಾಡಿ ಇವ್ರಿಗೆ ಇನ್ನೆಚ್ಚು ಸಾಲ ಕೊಟ್ರೆ ಅನುಕೂಲ. ಈ ಇಲ್ಲಿ FD ಇಟ್ಟಂತ ರೊಕ್ಕ ಒಯ್ದು ನಾವು ಬೇರೆ ತಾಲೂಕು ಬೇರೆ ಊರಾಗ ಸಾಲ ಕೊಡೋದು ಚಲೋ. ನನಗೆ ಶೃಂಗಾರಗೌಡರು ಇದೇ ವಾದ ಮಾಡಿದ್ರು. ನಾನು ಹೇಳಿದೆ, ಇನ್ನ ಹೆಚ್ಚಿಗೆ ಸಾಲ ಕೊಡೋಣ ಈ ತಾಲೂಕು. ನಾವು ಬರುವಲ್ಲ ಓಡಿ 5 ಲಕ್ಷ 10 ಲಕ್ಷ ಇದ್ದು, ಇವತ್ತು 50 ಲಕ್ಷ ಗಟ್ಟಲೆ ಓಡಿ ಕೊಡಕ್ಕೆ ಇನ್ನ ಇಟ್ಟು ಓಡಿ ರೇಟ್ ಆಫ್ ಇಂಟ್ರೆಸ್ಟ್ ಅಥವಾ ಯಾವ್ದೋ ವೆಹಿಕಲ್ ಲೋನು, ವೇರ್ಹೌಸ್ ಲೋನು ಕಮ್ಮಿ ಮಾಡಾಕ ಶಕ್ತಿ ಇದ್ರ ಇನ್ನ ಕಮ್ಮಿ ಮಾಡಾಕ ಪ್ರಯತ್ನ ಮಾಡ್ತೀವಿ. ಆದ್ರ ಪ್ರಾಫಿಟ್ ಹೆಚ್ಚು ಮಾಡಿ ಡಿವಿಡೆಂಡ್ ಹೆಚ್ಚು ಕೊಡೋದ್ರ ಇವತ್ತೇ ನೀವು ಹೆಂಗ್ ಹೇಳ್ತೀರಿ ಹೆಂಗ್ ಮಾಡಕ್ ನಾವು ತಯಾರದೀವಿ. ನೀವು 25% ಡಿವಿಡೆಂಡ್ ಕೊಡಾಕ ನಾವು ಮುಂದಿನ ವರ್ಷದ ಸಶಕ್ತರಾಗ್ತೀವಿ. ಹೆಂಗಂದ್ರ ನಿಮ್ ರೇಟ್ ಆಫ್ ಇಂಟ್ರೆಸ್ಟ್ 12 ಇದ್ದದ್ದು 15 ಮಾಡಿಬಿಟ್ಟಂದ್ರ ನಿಮ್ಮ ಬರುವಂತ ಬಡ್ಡಿ ಆದಾಯ ಹೆಚ್ಚಾಗಿ ಉಳಿತೈತಿ, ನಮ್ಮ ಹತ್ರ ಹೆಚ್ಚಿನ ಹಣ ಉಳಿತೈತಿ. ನೀವು ಹೇಳ್ದಂಗೆ ಡಿವಿಡೆಂಡ್ ಕೊಡ್ಬೋದು.
ವಿಷಯ ಸೂಚಿ ಅನುಸಾರ ನಡೆದ ಸಭೆಯಲ್ಲಿ ಹಿಂದಿನ ಸಾಮಾನ್ಯ ಸಭೆಯ ನಡವಳಿಯನ್ನ ದೃಢೀಕರಿಸಲಾಯಿತು. ನಿರ್ದೇಶಕ ವೆಂಕನಗೌಡ ಪಾಟೀಲ್ ಅವರು ವಾರ್ಷಿಕ ವರದಿ ಮಂಡಿಸಿದರು. ಪ್ರಧಾನ ವ್ಯವಸ್ಥಾಪಕ ಮಲ್ಲಿಕಾರ್ಜುನ ಬಿದರಗುಂದಿ ಅವರು ಲೆಕ್ಕ ಪರಿಶೋಧನೆ ಮತ್ತು ಅನುಪಾಲನಾ ವರದಿಯನ್ನ ಮಂಡಿಸಿ 2024-25ನೇ ಬಜೆಟ್ ಮಂಡಿಸಿ 2023-24ನೇ ಸಾಲಿನ ಬಜೆಟ್ಗಿಂತ ಹೆಚ್ಚಾದ ಖರ್ಚಿಗೆ ಅನುಮೋದನೆಯನ್ನ ಪಡೆದುಕೊಂಡರು. ನಿರ್ದೇಶಕ ಶಶಿಕಾಂತ್ ಮಾಲಗತ್ತಿ ಬ್ಯಾಂಕ್ನ ಭವಿಷ್ಯದ ಯೋಜನೆಗಳ ಕುರಿತು ಮಾತನಾಡಿದರು.
883 ಸಾಮಾನ್ಯ ಸದಸ್ಯರಿದ್ದು, ಈ ವರದಿ ಸಾಲಿನಲ್ಲಿ 965 ಸದಸ್ಯರು ಸದಸ್ಯತ್ವ ಪಡೆದಿರ್ತಾರೆ. ಅದಲ್ಲದೆ 481 71 ಸದಸ್ಯರು ಕಡಿಮೆಯಾಗಿದ್ದು, ವರ್ಷಾಂತ್ಯಕ್ಕೆ 7377 ಸದಸ್ಯರು ಇರುತ್ತಾರೆ ಎಂದು ನಿಮ್ಮಲ್ಲಿ ಹೇಳ ಬಯಸುತ್ತೇನೆ. ಷೇರು ಬಂಡವಾಳ ವರ್ಷಾರಂಭದಲ್ಲಿ 507.64 ಲಕ್ಷ ಇದ್ದು, ವರ್ಷಾಂತ್ಯಕ್ಕೆ ರು 499.69 ಲಕ್ಷ ತಲುಪಿದೆ. ಪ್ರಸಕ್ತ ಸಾಲಿನಲ್ಲಿ ರು 707.90 ಲಕ್ಷ ಕಡಿಮೆಯಾಗಿರುವುದು. ಅದಲ್ಲದೆ ಕಾಯ್ದಿರಿಸಿದ ಹಾಗೂ ಇತರ ನಿಧಿಗಳು, ಒಟ್ಟು ನಿಧಿಗಳ ಮೊತ್ತ ವರ್ಷಾಂತ್ಯಕ್ಕೆ 2754.57 ಲಕ್ಷವಿದ್ದು, ಪ್ರಸಕ್ತ ಸಾಲಿನಲ್ಲಿ ರು 361.59 ಲಕ್ಷ ಹೆಚ್ಚಳವಾಗಿರುತ್ತೆ ಎಂದು ನಿಮ್ಮ ಸದಸ್ಯರಲ್ಲಿ ನಾನು ತಿಳಿಪಡಿಸುತ್ತೇನೆ.
98.68 ಲಕ್ಷದ ನಿವ್ವಳ ಲಾಭವನ್ನು ನಿರೀಕ್ಷೆ ಮಾಡಿದ್ದೇವೆ. ಒಟ್ಟಾರೆ 17 23-24ನೇ ಸಾಲಿನಲ್ಲಿ 1728.21 ಲಕ್ಷ ಆದಾಯ ಮಾಡಿ, ಒಟ್ಟು ಎಲ್ಲ ವೆಚ್ಚಗಳು ಕಳೆದು 90.87 ಲಕ್ಷವನ್ನ ನಾವು ನಿವ್ವಳ ಲಾಭವನ್ನ ಗಳಿಸಿದ್ದೇವೆ. 24-25ಕ್ಕೆ ನಿವ್ವಳ ಲಾಭವನ್ನು 98.68 ಲಕ್ಷ, ಅಂದ್ರೆ ಒಟ್ಟಾರೆ 1825.00 ಲಕ್ಷಗಳನ್ನ ನಾವು ಅಂದಾಜು ನಿರೀಕ್ಷೆಯನ್ನ ಆದಾಯವನ್ನು ಮಾಡಿದ್ದೇವೆ. ಇಲ್ಲಿ 23-24ನೇ ಸಾಲಿನಲ್ಲಿ ಅನುಕ್ರಮ ಸಂಖ್ಯೆ 8, 12, 13, 14, ಈಗಾಗಲೇ 12, 13, 14 ಒಟ್ಟು 4 ವಿಷಯಗಳಲ್ಲಿ ಬಜೆಟ್ಗಿಂತ ಹೆಚ್ಚಿಗೆ ಖರ್ಚಾಗಿದ್ದು, ದಯವಿಟ್ಟು ಎಲ್ಲ ಸದಸ್ಯರು ತಾವು ಚಪ್ಪಾಳೆ ಮೂಲಕ ಇದಕ್ಕೆ ಅನುಮೋದನೆ ನೀಡಬೇಕಂತ ಕೇಳ್ಕೊತಿದ್ದೇನೆ. ಧನ್ಯವಾದಗಳು.
ನಮ್ಮ ನೌಕರರ ಸಾಮರ್ಥ್ಯ ಮತ್ತು ತಾಂತ್ರಿಕತೆಯನ್ನ ಆಡಳಿತ ಮಂಡಳಿಗಳು ಸಮರ್ಪಕವಾಗಿ ಬಳಸಿಕೊಂಡು ಬ್ಯಾಂಕಿಗೆ ಹೊಸ ತಂತ್ರಾಂಶಗಳನ್ನು ಅಳವಡಿಸಿಕೊಂಡು ನಮ್ಮ ಬ್ಯಾಂಕಿನ ಎಲ್ಲ ಗ್ರಾಹಕರಿಗೆ ಉತ್ತಮ ಸೇವೆಗಳನ್ನು ನೀಡಲು ಯೋಜನೆಗಳನ್ನ ನಿರೂಪಿಸ್ತಾ ಬಂದಿದೆ.
ಇನ್ನು
ಇದರಿಂದ ಠೇವಣಿಗಳ ಮೇಲೆ ನಾವು ಬಡ್ಡಿ ದರವನ್ನು ಸಹಿತ ಹೆಚ್ಚಿಗೆ ಮಾಡಿದ್ದೇವೆ ಅನ್ನೋ ಮಾತು.
ಸದಸ್ಯರ ಪರವಾಗಿ ಬ್ಯಾಂಕ್ನ ಮಾಜಿ ಅಧ್ಯಕ್ಷರಾದ ಬಸನಗೌಡ ಪಾಟೀಲ್, SS Hiremath, Babu Biradar, BS Meti ಅವರು ಮಾತನಾಡಿ ಕೆಲ ಬೇಡಿಕೆಗಳನ್ನು ಮಂಡಿಸಿ ಸಲಹೆ ಸೂಚನೆಯನ್ನ ನೀಡಿದರು.
General body is a supreme. ಇದರ ಮಾತನ್ನು ಅವರು ಕಡೆಗಣಿಸ್ತಾ ಇದ್ದಾರೆ ಅಂದ್ರೆ ತಾವು ಯಾರೂ ಇದನ್ನ ಸ್ವೀಕಾರ ಮಾಡಲಿಕ್ಕೆ ದಯಮಾಡಿ ಹೋಗಬೇಡ. ನಾವು ಹೇಳಿದ ಪ್ರಕಾರ 15% ಡಿವಿಡೆಂಡ್ ಕೊಟ್ರೆ ಅದನ್ನ ನಾವು ಸ್ವೀಕರಿಸೋಣ. ಯಾಕಂತಂದ್ರೆ 2019-20ರಲ್ಲಿ 4 ಕೋಟಿ 70 ಲಕ್ಷ ರೂಪಾಯಿ ಶೇರ್ ಬಂಡವಾಳ ಅದ. 4 ಕೋಟಿ 70 ಲಕ್ಷ ಶೇರ್ ಬಂಡವಾಳದು ಡಿವಿಡೆಂಡ್ ಹತ್ತಲಿಲ್ಲ. ಅದು ಡಿಕ್ಲೇರ್ ಆಗಿದ ಹಣ. ಅದನ್ನ ಸರ್ಕಾರ ಆ ವರ್ಷ ಕೊಡಬಾರ್ದಂತ ಪೆಂಡಿಂಗ್ ಇಟ್ಟದ. ಅದನ್ನ ಮುಂದೆ ಕೊಡಬಾರ್ದಂತ ಏನು ಹೇಳಿಲ್ಲ.
ಲಾಸ್ಟ್ GB ನಿಮ್ದು ಲಾಸ್ಟ್ GB ಒಳಗೆ ಗೌಡ್ರು ಹೇಳೋದಂಗ ಸ್ವಲ್ಪ ಡಿವಿಡೆಂಡ್ ಹೆಚ್ಚಿಗೆ ಮಾಡಿದ್ರೆ ತಮ್ಮದು ಹೆಸರು ಬರ್ತದ. ಅದಕ್ಕೆ ತಾವು ದಯಮಾಡಿ ಡಿವಿಡೆಂಡ್ ಹೆಚ್ಚಿಗೆ ಕೊಡ್ರಿ. ಹಾಗೂ ಷೇರುದಾರರಿಗೆ ನನ್ನೊಂದು ರಿಕ್ವೆಸ್ಟ್, ಷೇರುದಾರರಿಗೆ ಡಿಜಿಟಲ್ ಐಡೆಂಟಿಟಿ ಕಾರ್ಡ್ ಮಾಡಿ, ಈ ಎಲ್ಲ ಕಡೆ ಮಾಡ್ಯಾರ, ಅದು ಸ್ವಲ್ಪ ದಯಮಾಡಿ ಮಾಡಿ.
ಬ್ಯಾಂಕ್ನ ಸದಸ್ಯರ ಪ್ರತಿಭಾವಂತ ಮಕ್ಕಳಿಗೆ ನಗದು ಪ್ರಶಸ್ತಿ ಪತ್ರವನ್ನ ನೀಡಿ ಈ ವೇಳೆ ಸತ್ಕರಿಸಲಾಯಿತು. ಉಪಾಧ್ಯಕ್ಷ ಚನ್ನಪ್ಪಗೌಡ ಬಿರಾದಾರ್, ನಿರ್ದೇಶಕರಾದ ರಾಜಶೇಖರ್ ಕರಡ್ಡಿ, ಪ್ರಭುದೇವ ಕಲಬುರಗಿ, ರುದ್ರಪ್ಪ ಕಡಿ, ರವಿ ಕಮತ್, ಗುರುಲಿಂಗಪ್ಪ ಗೌಡ ಪಾಟೀಲ್, ಸುನಿಲ್ ಇಲ್ಲೂರ್, ಶ್ರೀದೇವಿ ಮದ್ರಿ ವೇದಿಕೆಯಲ್ಲಿದ್ದರು. ನಿರ್ದೇಶಕ ನಾಗಭೂಷಣ್ ನಾವದಗಿ ಸ್ವಾಗತಿಸಿದರೆ ಹೂವಿನಹಿಪ್ಪರಗಿ ಶಾಖಾ ವ್ಯವಸ್ಥಾಪಕ MK Rayagond ನಿರೂಪಿಸಿದರು. ವ್ಯವಸ್ಥಾಪಕಿ ಸುಮಾ ನಾಡಗೋಡ್ ವಂದಿಸಿದರು.